Hello, good morning everyone. ಇವತ್ತು ನಾವು ಹೊರಟಿರೋ ಪ್ಲೇಸ್ ಅಂದ್ರೆ ಮುತ್ತತ್ತಿ ಕಡೆಗೆ ಪಯಣ. ಸೊ ಮುತ್ತತ್ತಿ ಆಂಜನೇಯ ಟೆಂಪಲ್ಲು ವಿಸಿಟ್ ಮಾಡಿಕೊಂಡು ರಿವರ್ ಬ್ಯಾಂಕಲ್ಲಿ ಒಳ್ಳೆ barbeque cooking ಎಲ್ಲ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಬರೋಣ ಅಂತ ಒಂದು ಲೈಟಾಗಿ ಅಡ್ವೆಂಚರ್, ವೀಕೆಂಡ್ ಅಡ್ವೆಂಚರ್. ವೆದರು ಚೆನ್ನಾಗಿದೆ. ಇವತ್ತೇನಂತ ಹೇಳಿದ್ರೆ ಮಳೆ ಆಗೋ ಸೆವೆಂಟಿ ಪರ್ಸೆಂಟೇಜ್ ಚಾನ್ಸಸ್ ಇದೆ as per Google map. Cooking ಎಷ್ಟು ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ. Let's try our luck today. ಈಗ ಕನಕಪುರ ದಾಟಿ ಮುತ್ತತ್ತಿಗೆ ಇನ್ನು thirteen kilometres distance, twenty four minutes ತೋರಿಸ್ತಿದೆ. ಫಾರೆಸ್ಟ್ ಏರಿಯಾ ಬರ್ತಾ ಇದೆ. ಇನ್ನು ಚೆಕ್ ಪೋಸ್ಟ್ ಒಂದು ದಾಟಾದ್ಮೇಲೆ ನೈನ್ ಕಿಲೋಮೀಟರ್ಸ್ ಜರ್ನಿ. ಇದೇ ಮುತ್ತತ್ತಿ ದ್ವಾರ, ಹಲಗೂರು ವನ್ಯಜೀವಿ ವಲಯಕ್ಕೆ ಸ್ವಾಗತ ಸುಸ್ವಾಗತ. ಸೊ ಇದು ಚೆಕ್ ಪೋಸ್ಟು. ಇಲ್ಲಿ ಚೆಕ್ಕಿಂಗು ಲೈಟಾಗಿ ಮಾಡಿದ್ರು. ಇಲ್ಲಿ ಗಾಡಿ ಎಂಟ್ರಿ ಮಾಡಿಬಿಟ್ಟು ಒಳಗಡೆ ಬಿಡ್ತಾರಂತೆ. ಸೊ ಜಿಂಕೆ, ನರಿ, ಇನ್ನೊಂದು ಯಾವ್ದು ಹೇಳಿದ್ರಲ್ಲ, ಮುಸುಕೋತಿ.
ಮುಸುಕೋತಿ ಅಂತ.
ಹೌದೌದು ಹೌದು.
ಆಕ್ಚುಲಿ ನಮ್ಮ ಇದ್ರಲ್ಲೇ ಇದಾರೆ ಒಂದಿಬ್ರು ಮುಸುಕೋತಿಗಳು.
ನೋಡಿ ಇಲ್ಲೊಂದು
ಹಾ, ಇಲ್ಲ ಈ ಕಡೆ ಡ್ರೈವರು
ಮುಸುಕೋತಿ.
ಆನೆ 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 ಇಲ್ಲಿ.
ಅಲ್ಲಿ ಇಲ್ಲಿ ಮುಂದೆ ಮುಂದೆ ಇಲ್ಲೇ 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 ಇದೆ ನೋಡಿ. ಹಾ, ಇದೆ ಆನೆ. ನಾವು ನಾವು ಹೇಳ್ತಿರೋದು ಇದೆ ಆನೆ.
ಲೈಫಲ್ಲಿ ಮಾಡಿದ ಒಂದೇ ಒಂದು ತಪ್ಪು, ಬೇಗ ಮದುವೆ ಆಗಿಲ್ಲ.
ನೋಡ್ಬೋದು ಜನಗಳು ಎಷ್ಟಿದ್ದಾರೆ ಅಂತ. ಆಲ್ರೆಡಿ ತುಂಬಿಕೊಂಡಾಗಿದೆ. ಸಂಡೇ ಬೇರೆ ಇವತ್ತು, ಎಲ್ಲ ಫುಲ್ ಇದೆ ಪಬ್ಲಿಕ್ಕು. ಸ್ಯಾಟರ್ಡೆ ಸಂಡೇ ಮಾತ್ರ ಜನ ತುಂಬ ಇರ್ತಾರೆ. ಸ್ವಲ್ಪ ಬೇಗ ಬಂದರೆ ಇನ್ನೂ ಒಳ್ಳೆಯದು. ನೋಡ್ಬೋದು ಪ್ಲೇಸು ಸೂಪರ್ ಆಗಿದೆ. ಮಳೆ ಬಂದಿದ್ದ ಕಾರಣ ನೀರು ತುಂಬ ಇದೆ.
ಆ ಕಡೆನೇ ಯಾವ್ದಾದ್ರು ಮರ ಹಿಡಿಬೇಕು ನೀವು.
ನೋಡ್ಬೋದು ಇಲ್ಲಿ ನಾವು ಹಾಕಿರೋದು ಕ್ಯಾಂಪ್ ಇಲ್ಲೇ ಇರೋದು. ಆ್ಯಕ್ಚುಲಿ ಒಳ್ಳೆ ಸಖತ್ತಾಗಿರೋ ಪ್ಲೇಸು. ಹಾಯ್ ಚಂದನ ಅಂತ ಮೇಡಮ್ ಹೆಸರು ಗೊತ್ತಿಲ್ಲ, ಆ ಡಿಂಪಲ್ ಅಂತ. ಸೊ ಒಳ್ಳೆ ಹತ್ರನೇ ಹಾಕಿದ್ದೀವಿ, ಸಖತ್ತಾಗಿರೋ ಪ್ಲೇಸ್ ಇದೆ ಇಲ್ಲಿ. ಸೊ ಇವಾಗ ಮಿಕ್ಕಿರೋ ಐಟಮ್ಸ್ನ ತರಕ್ಕೆ ಹೋಗ್ತಾ ಇದ್ದೀವಿ, ಪಾತ್ರೆಗಳೆಲ್ಲ. ಸೊ ಇಲ್ಲೇ ಕುಕ್ ಮಾಡಿ.
ಮಾಡ್ಕೊಂಡು ತೊಗೊಂಡು ಬರ್ತೀವಿ. ಒಳ್ಳೆ ಪ್ಲೇಸು. ಆ ಕಡೆ ಹತ್ತಿರ ಎಲ್ಲ ದೇವಸ್ಥಾನ ಹತ್ರ ಎಲ್ಲ ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ ಆ್ಯಕ್ಚುಲಿ. ಸೊ ಸ್ಯಾಟರ್ಡೆ ಸಂಡೇ ಎಲ್ಲ ಜನಗಳು ತುಂಬ ಆ್ಯಕ್ಚುಲಿ ವರ್ಸ್ಟು. ಅದಕ್ಕೆ ನಾವು ಸ್ವಲ್ಪ ದೂರ ಬಂದು ಈ ಕಡೆ ಹೊಳೆ ಹತ್ರ ಮಾಡಿದ್ದೀವಿ. ಒಳ್ಳೆ ಪ್ಲೇಸ್ ಇದೆ, ಚೆನ್ನಾಗಿ ಮಾಡಿದ್ದೀವಿ. ನೋಡ್ಬೋದೆಲ್ಲ ಹೊಳೆ ತುಂಬ ಚೆನ್ನಾಗಿದೆ ಪ್ಲೇಸು, ನೋಡ್ಬೋದು ಪ್ಲೇಸು. ನೋಡಿ, ಬೇರೆಯವರು ಎಲ್ಲ ಇಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದಾರೆ ಆ್ಯಕ್ಚುಲಿ. ಒಳ್ಳೆ ಪ್ಲೇಸ್ ಅಂತ ನಾವು ಬಂದಿದ್ದೀವಿ. ನಮ್ಮ ನವೀನ್ ಅವರು ಕಾಯ್ಕೊಂಡು ಕೂತಿದ್ದಾರೆ ಮಿಕ್ಕಿರೋ ಲಗೇಜ್ನ ತರೋಕ್ಕೆ. ಸೊ ಇವಾಗ ಹೋಗ್ತಾ ಇದ್ದೀವಿ.
ಇಲ್ಲೇ ತಗೊಳ್ಳೋಣ ಆ ಕಡೆ.
ಇಲ್ಲ, ಇವನ ಹತ್ರ ತಗೊಳ್ಳೋ ಕಡೆ ಡ್ರಾಪ್ ಕೊಡ್ತಾನೆ, ನಾನು ಅದೇ ಹೇಳಿದ್ದು.
ಪಾತ್ರೆ, ಗ್ಯಾಸ್ ಸ್ಟವ್, ತರಕಾರಿ ಎಲ್ಲ ತಗೊಂಡು ರೆಡಿ ಮಾಡ್ಕೊಂಡಿದ್ದೀವಿ. ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ ರಿವರ್ ಸೈಡಲ್ಲಿ ಕ್ಲೀನ್ನೆಸ್ ಇಲ್ಲ. ಸೊ ನಾವು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಒಳ್ಳೆ ಪ್ಲೇಸ್ ಇದೆಯಾ ಅಂತ ಚೆಕ್ ಮಾಡಿದ್ವಿ. ಇಲ್ಲಿಂದ ಒಂದು ಕಿಲೋಮೀಟ್ರು ಸ್ವಲ್ಪ ಒಳ್ಳೆ ಪ್ಲೇಸಲ್ಲಿ ಎಲ್ಲ ಬೈಕ್ ಹಾಕ್ಕೊಂಡು ಇದು ಮಾಡ್ತಿದ್ರು. ಸೊ ನಾವು ಕಾರಲ್ಲಿ ಬಂದಿದ್ದೀವಿ. ಸೊ ಅವ್ರನ್ನೆಲ್ಲ ಇಳಿಸ್ಬಿಟ್ಟು ಕಾರ್ನಲ್ಲಿ ಪಾರ್ಕಿಂಗ್ ಮಾಡಿ ವಾಪಸ್ಸು ಅಲ್ಲಿಗೆ ಇನ್ನೂ ಒಂದು ಕಿಲೋಮೀಟ್ರ್ ಇದೆ, ನಡ್ಕೊಂಡು ಹೋಗ್ಬೇಕು. ಅದಕ್ಕೆ ನೋಡ್ತೀನಿ ಯಾವ್ದಾದ್ರು ಒಂದು ಬೈಕ್ ಬರುತ್ತಾ ಅಂತ. ಯಾರೋ ಒಬ್ರು ಬಂದರು, ನೋಡೋಣ, ಕೇಳೋಣ ಅವ್ರ ಹತ್ರ. ಇಲ್ಲ, ಅವ್ರು ಅಲ್ಲೇ ನಿಲ್ಸ್ಕೊಬಿಟ್ರು, ನೋಡೋಣ. ಪ್ರವೀಣ್ ಅವರು ಲಿಫ್ಟ್ ಕೊಡ್ತಾವ್ರೆ ಈಗ.
ಯಾವ ಚಾನಲ್ ಸರ್?
ಎಲ್ಲ ಸ್ವಲ್ಪ ಯೂಟ್ಯೂಬ್ ಸ್ವಲ್ಪ
ಒಳಗಟ್ಟಹಳ್ಳಿ, ಒಳಗಟ್ಟನಹಳ್ಳಿ,
ಬಳಗನಹಳ್ಳಿ ಯಾವ ಜಿಲ್ಲೆ ಸರ್ ಅದು? ಇಲ್ಲೇನಾ?
ರಾಮನಗರ ಜಿಲ್ಲೆ, ಕನಕಪುರ.
ಓಕೆ.
ಗಾರ್ಡ್ಗಳು ಲಕ್ಕಿ ಇದ್ರಲ್ಲಿಲ್ಲ, ನಿಲ್ಸಕ್ ಬಿಡ್ತಿಲ್ಲ ಅವರು. ಯಾರೋ ಫಾರೆಸ್ಟ್ ಆಫೀಸರ್ ಏನೋ ಬಂದವರಂತೆ, ಅವರೇ ಕಳಿಸಿದ್ರು ನಮ್ಮನ್ನ. ಇಲ್ಲ ಸರ್, ಈಗ ವಾಪಸ್ ಹೋಗ್ತೀರಾ ಅಥವಾ
ಇಲ್ಲ, ಸುಮ್ಮನೆ ನೀವು.
ಅವರು ಹೆಲ್ಪ್ ಮಾಡಿದ್ರು. ಇಲ್ಲಾಂದರೆ ಒಂದು ಎರಡು ಕಿಲೋಮೀಟ್ರು, ಸಾರಿ ಒಂದು ಒಂದೂವರೆ ಕಿಲೋಮೀಟ್ರ್ ನಡಿಬೇಕಾಗಿತ್ತು ಅವ್ರು ಹೆಲ್ಪ್ ಮಾಡಿಲ್ಲ ಅಂದರೆ. ಸೊ ಮಳೆ ಬರೋ ಚಾನ್ಸಸ್ ಬೇರೆ ಇದೆ. Let's see. ಆ ಕಡೆ ಅಂತ ಹೇಳಿದ್ರೆ ಫುಲ್ ಗಲೀಜು ಮಾಡಿಬಿಟ್ಟಿದ್ದಾರೆ, ಏನು ಮಾಡೋಕ್ಕೂ ಆಗ್ತಿಲ್ಲ. ಸೊ ಬಾಯ್ಸ್ ಅನ್ಪ್ಯಾಕಿಂಗ್ ಎಲ್ಲ ಶುರು ಮಾಡಿದ್ದಾರೆ. ಪ್ಲ್ಯಾನ್ ರೈಟ್ ಪಾತಲ್ಲಿ ಹೋಗ್ತಿದೆ. ಬಟ್ ಇಲ್ಲಿರೋದು ಗೊತ್ತಾದ್ರೂ ಡಿಪಾರ್ಟ್ಮೆಂಟ್ ಅವರು ಬರ್ತಾರಂತೆ, ಎಲ್ಲವೂ ಇಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. Actually no entry to river. Beautiful ಆಗಿದೆ place, gorgeous. This is what we needed. Healthy ಆಗಿದೆ, ಹೈಜೀನ್ ಆಗಿದೆ ಪ್ಲೇಸ್.
ಗೈಸ್ ನೋಡ್ಬೋದು, ಇಲ್ಲಿ ಸೆಟಪ್ ಮಾಡಿದ್ದೀವಿ ಬಾರ್ಬಿಕ್ಯೂ. ಇನ್ನು ಸ್ಟಾರ್ಟ್ ಆಗಬೇಕು ಆ್ಯಕ್ಚುಲಿ, ಸ್ಟಾರ್ಟ್ ಮಾಡಿರೋದು ಬಾರ್ಬಿಕ್ಯೂ. ಎಲ್ಲ ಬಾಯ್ಸ್ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ನವೀನ್ ಕುಮಾರ್ ಹಾಗೂ ಕಾರ್ತಿಕ್ ಗ್ಯಾಸ್ ರೆಡಿ ಮಾಡ್ತಾ ಇದ್ದಾರೆ. ಆಲ್ರೆಡಿ ಐಟಮ್ಸ್ ರೆಡಿ ಇದೆ ಇಲ್ಲೇ. ಗರ್ಲ್ಸು ತರಕಾರಿ ಹರ್ಚಕ್ಕೆ ರೆಡಿ ಆಗಿದ್ದಾರೆ. ಪ್ಲೇಸ್ ಮಾತ್ರ ಹೊಸ, ಬಟ್ ಹುಷಾರಾಗಿರ್ಬೇಕು, ಆಳವಾಗಿದೆ ಸ್ವಲ್ಪ. ಒಳ್ಳೆ ನಾಟಿ ಕೋಳಿ ಚೆನ್ನಾಗಿದೆ.
ಹಿಂಗ್ ತೆಗಿಬೇಕು ಇದು. ಹಿಂಗೆ ಎಲ್ಲಾರು ಹಿಂಗೆ. ಹಾ.
ಕಟ್ಟಿಗೆ ಕಡೆಯಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕಟ್ಟಿಗೆ ಕಡೆಗೆ ಬಂದವನೆ ಸೂರಜ್ ಭಾಯಿ ಹಚ್ಚಕ್ಕೆ ಫುಲ್ಲು ಕಷ್ಟಪಡ್ತಾ ಇದ್ದಾರೆ.
ಬಾರ್ಬಿಕ್ಯೂಗೆ ಬೆಂಕಿ ಹಚ್ಚೋದೇ ದೊಡ್ಡ ಸಮಸ್ಯೆ ಆಯ್ತು. ಓಕೆ, ರೈಸ್ ರೆಡಿ ಆಗ್ತಿದೆ. ಕುಕ್ಕರು ರೈಸ್ ಬೇಗ ಬೇಯಲಿ ಅಂತ ಕುಕ್ಕರಲ್ಲಿ ರೆಡಿ ಮಾಡ್ಕೊಂಡ್ವಿ. ನೋಡಿದ್ರೆ ಕುಕ್ಕರು ವಿಸಿಲೇ ತರಲಿಲ್ಲ.
ಮಧ್ಯದಲ್ಲಿ ಫುಲ್ ಇದಾಗಿದೆ. ಗರಮ ಗರಮ.
ಸೊ ಸಖತ್ತಾಗಿ ಎಂಜಾಯ್ ಆಯಿತು. ಏನಿಲ್ಲ ಅಂತ ಹೇಳಿದ್ರೆ egg bhurji, chicken gravy, rice, curd and the special barbecue fish ಮಾಡಿದ್ವಿ, ಆಲ್ರೆಡಿ ತಿನ್ಕೊಬಿಟ್ಟಿದ್ದೀವಿ. ಸೊ ಅವರು ವೆಜ್ಜು, ಇವರೆಲ್ಲ ನಾನ್ ವೆಜ್ ಪ್ರಿಯರು. ಅವರು ಒಂಥರ ವೆಜ್ಜು, ಬಟ್ ನಾನ್ ವೆಜ್ಜು ತಿನ್ಬೇಕಾಯ್ತು. ಅವರು ಹಂಗೆ.
ಇರೋರೆಲ್ಲ ಅವ್ರೆ.
ನಾವು ಪ್ಯೂರ್ ನಾನ್ ವೆಜ್ಜು.
ಸೊ ಎನ್ವೈರ್ಮೆಂಟು ಸಖತ್ತಾಗಿತ್ತು, we enjoyed it. ಅಂತ ಹೇಳಿದ್ರೆ ಫಸ್ಟು ರಿವರು ದಂಡೆ ಅಂತ ಏನು ಹೇಳ್ತಾರೆ ಮುತ್ತತ್ತಿಲಿ, ತುಂಬ ವರ್ಸ್ಟಾಗಿ ಅಂತ ಹೇಳಿದ್ರೆ ಕೆಟ್ಟದಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲಿ ಬೇಕೋ ಅಲ್ಲೇ ಗಲೀಜು ಮಾಡಿದ್ದಾರೆ. ಸೊ ಸ್ವಲ್ಪ ಒಳಗಡೆ ಬಂದು ಎಂಜಾಯ್ ಮಾಡ್ಬೋದು. ಬ್ಯಾಕ್ ಆ್ಯಕ್ಚುಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅಲೌ ಮಾಡಲ್ಲ ಇಲ್ಲೆಲ್ಲ. ಬಟ್ ಏನು ಅಂತ ಹೇಳಿದ್ರೆ ಗಾಡಿ ಎಲ್ಲೋ ನಿಲ್ಲಿಸ್ಬಿಟ್ಟು ಐಟಮ್ ಎಲ್ಲ ಸ್ವಲ್ಪ ನಡ್ಕೊಂಡು ಬಂದು ತೊಗೊಂಬಂದು ಈ ಥರ ಡೀಪ್ ಫಾರೆಸ್ಟಲ್ಲಿ ಎಂಜಾಯ್ ಮಾಡೋದು ಅಂತ ಹೇಳಿದ್ರೆ ಬೇರೆ ಲೆವೆಲ್ ಇರುತ್ತೆ. ಸೊ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. Beautiful place. ಇನ್ನೂ ನೀರುಗಿಳಿಲ್ಲ, ನೀರುಗಿಳಿದ್ರೆ ಇನ್ನೂ ಮಜಾ ಬರುತ್ತೆ. ಸೊ ಪ್ಲೀಸ್ ನೋಡಿ ವೆದರ್ ಹೆಂಗಿದೆ,
ಬರ್ಬೋದು, ಸಕ್ಕತ್ತಾಗಿ ಒಳ್ಳೆ ಮಜಾ ಮಾಡ್ಬೋದು.
ಸಖತ್ತಾಗಿದೆ. ಬರ್ಬೋದು, ಈ ಥರ ವೆದರ್ ಇರ್ಬೇಕಾದ್ರೆ ಬರಬೇಕು. ಮಳೆ ನೈಂಟಿ ಪರ್ಸೆಂಟೇಜ್ ಅಂತ ಹೇಳಿದ್ರು, ಬಟ್ ಮಳೆನೇ ಬರಲಿಲ್ಲ.
ಹಾ, ಗಲೀಜ್ ಮಾಡಬೇಡಿ. ಹಾ,
ಲೈಟಾಗಿ ಒಂದು ಸ್ವಲ್ಪ ಡ್ರಿಸಲ್ ಥರ ಆಯಿತು, ಬಟ್ ಮಳೆನೇ ಬರಲಿಲ್ಲ. ನಮ್ಮದು ಕುಕ್ಕಿಂಗು ಎಲ್ಲ ಕಂಪ್ಲೀಟ್ ಆಯಿತು. ಸೊ ನೀಟಾಗಿ ಆಯಿತು ಎಲ್ಲ. ಪ್ಲ್ಯಾನು ಏನೈತೆ ಪಕ್ಕ ಆಯಿತು. ಗ್ರಿಲ್ಲು ಅಷ್ಟೇ ಸಖತ್ತಾಯಿತು, ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿದೆ.
ಸಕ್ಸಸ್ಫುಲ್ಲಿ ಕಂಪ್ಲೀಟ್ ಮಾಡಿದೀವಿ. ಹಾ, ಒಳ್ಳೆ ಬಾಯ್ಸ್ ಎಲ್ಲ ಸಕ್ಕತ್ತಾಗಿ ಎಂಜಾಯ್ ಮಾಡಿದ್ದಾರೆ.
ಸೊ ಈಗ ಎಲ್ಲ ಮುಗಿಸ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀವಿ.
ಹಾ.
ಎಲ್ಲ ಮುಗೀತು, ಮುತ್ತತ್ತಿಂದ ಹೊರಟಿದ್ದೀವಿ. ಎಲ್ಲರೂ ಕಸ ಬಿಟ್ಟು ಹೋಗೋ ಥರ ನಾವು ಯಾವುದು ಕಸ ಬಿಟ್ಟು ಹೋಗ್ತಿಲ್ಲ, ಎಲ್ಲ ಪ್ಯಾಕ್ ಮಾಡ್ಕೊಂಡು ಎತ್ತಿಟ್ಕೊಂಡು ಹೋಗ್ತಿದ್ದೀವಿ. So be responsible, nature enjoy ಮಾಡಿ. ಹಾಗೆ ನೀವು ತಂದಿರೋ ಕಸನ ನೀವೇ ಎತ್ಕೊಂಡೋಗಿ.
ಎಲ್ಲ ಪ್ಯಾಕಪ್ ಮಾಡ್ಕೊಂಡು ಮನೆಗೆ ಹೋಗ್ತಾ ಇದೀವಿ.
ಈ ವಿಡಿಯೋ ನೋಡೋದಕ್ಕೆ ತುಂಬ thank you ಸ್ನೇಹಿತರೆ. ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you once again.